ಏನ್ ಬಿಸಿಲು ಯಾವ ತಾಯಿ, ಲೈಟನ್ನು ಈಗ ಬಂದು ನೋಡು. ಇವತ್ತನ ಲೈಟ್ ಇಲ್ಲ, ಇಟ್ಟು ಕಬ್ಬಿಗೆ ನೀರು ಉಣಿಸ್ಬೇಕಂದ್ರ ಬ್ಯಾರಲ್ ತುಂಬ್ಯಾರ ಏನ್ ಮಾಡ್ರ ಯಾರಿಗ್ ಗೊತ್ತು. ಯಾಕಡೆ ಆ ಕಡೆ ಹೋಗೋರು ಹೋಗೇ ಬಿಡ್ತಾವ. ಯಾಕೆ?
ನೀರ್ ಒಂದ್ ಕಳ್ಸಿ ನೀರ್ ತೊಳಕ್ ಬಂದೇವ್ರಿ.
ಒಂದ್ ಕಳ್ಸಿ ನೀರು ತೊಳಕ್ ಯಾಕೆ? ನಿಮ್ಮ ಹೊಲ್ದಾಗ ನೀರಿಲ್ಲ ಏನು?
ಮತ್ತೆ ಬೋರ್ ಇದ್ದಲ್ಲಿ ಬರ್ಬೇಕಾಗ್ತದಲ್ರಿ.
ಬೋರ್ ಇದ್ದಲ್ಲಿ ಎಲ್ಲರೂ ಬರ್ತಾರ, ಅದು ಹೇಳಲ್ಲ. ನಿಮ್ಮ ಹೊಲ್ದಾಗನು ಬೋರ್ ಅದಲ್ಲ, ಇಲ್ಲಿ ಏನಂದನ?
ಹೌದ್ರಿ, ನಮ್ ಹೊಲ್ದಾಗ ಇಲ್ರಿ, ಎಲ್ಲಾ ಖರಾಬ್ ಮಾಡ್ಯಾರ ಬೋರ್.
ಬೋರ್ ಖರಾಬ್ ಆದ್ರೆ ಮಾಡಿಸ್ಬೇಕು, ರೊಕ್ಕ ಇಲ್ಲ.
ರೊಕ್ಕ ಇರೋದು ತಗೋದ್ ಯಾಕ್ರಿ? ನಾವ್ ನೀವ್ ಒಂದ್ ಕಲ್ಸಿ ನೀರ್ ತೊಳಕ್ ಬಂದಿದ್ದೇವ್ರ, ಕೊಡ್ರಿ. ಸುಮ್ನೆ ಯಾಕ್ ಮಾತಾಡ್ತೀರಲ್ಲ?
ಬೋರ್ ಮತ್ತೆ ಸುಮ್ಮನೆ ಎಲ್ಲ ಯಾಕೆ ಮಾತಾಡ್ಲಿ? ನಾ ಕೇಳೋಗತ್ತೀನಿ, ನೀವು ಇಲ್ಲೇ ನೆರೆ ಹೊಲ್ದವ್ರು ಇದ್ದೀರಿ, ಮತ್ತೆ ನಿಮ್ಮ ಹೊಲ್ದಾಗನು ಬೋರ್ ಅದ, ನೀರ್ ಅವ ಇಲ್ಲ ಅಂತ ಕೇಳ್ದ.
ಒಂದ್ ಕಳ್ಸಿ ನೀರ್ ಕೊಡ್ತೀರಿ ಇಲ್ರಿ ನೀವು?
ಯಾಕೆ ಕುಡ್ಲಿಲ್ಲ ಅಂದ್ರೆ ಏನ್ ಮಾಡಾಕಿ? ದಾದಾಗಿರಿ ತೋರಿಸ್ತೇ ನಂಗ?
ನಿಮ್ಗೆ ಯಾರು ದಾದಾಗಾರ ತೋರಿಸ್ಬೇಕ್ರಿ? ನಾವು ಸುಮ್ ಒಂದ್ ಕಳ್ಸಿ ನೀರ್ ಕೊಡ್ರಿ ನಮಗ ಈಗ.
ಈ ಹೋರಿ ಮತ್ತ ನಲ್ಕ ನಜ್ಕಿ ಅದ ನನಗೆ. ನಿಮ್ಮ ಮತ್ತ ನಲ್ಕ ಹೋದ್ರ ನನಗೇನೋ ಉಪಕಾರ ಮಾಡ್ತೀರ ಏನು?
ಸರಿ.
ಇವ ದಿಮಾಕ ಪಿಮಾಕ ಕಲಿತಲ್ಲ, ಯಾಕ ಬಾ ದಾದಾಗಿರಿ ಮಾಡಿ ನೀರ್ ತೋಲಕತ್ತಿ? ಸರಿಕಿಲ್ಲ ಕಡೆ ಹೋಗ.
ಬಿಡ್ರಿ ನಿಮ್ಮ, ಸರಿ ನಿಂದ್ರ, ಹಿಂಗ್ಯಾಕ್ ಮಾಡ್ತೀರಿ?
ಮತ್ತ ಚಂದ ಹೋಯ್ತೀನಿ ಅಂತ ಹೇಳ್ರಿ. ಏನಮ್ಮ ಮಾಡ್ತಾ, ಯಾಕಡೆ ಮಾತಾಡ್ತಾರ ಅಮ್ಮ?
ಓ ನಿಮ್ಮ, ನೀವೇನ್ ಮಾಡ್ಸ ಪೀಡ್ಸ ಅಂತೀರಿ ನಿಮ್ಮ ನೀವು?
ಹಾ ರೀ, ಸೋರ ಕಳ್ಸಿ
ಕಳ್ಸಿದ ಸೋರ ಬರ್ತದ ಬರ.
ಆಯ್ತು, ಅರ್ಧ ನೀರ್ ಇಲ್ಲ ಚಾಲ್ತ ಅಂತ ಸೋರ ಕಳ್ಸಿ ತೊಗೊಂಬಂದಿದೆ ನೀರಿಗೆ.
ಅಂತದಾಕಿರ್ಲಿ ಬರ್ರಿ.
ಅಂತದಾಕಿರ್ಲತ್ತ. ನೋಡಿ, ನೀವು ಹಂಗ ಇದ್ದೀರಿ, ಲೂಸ ಲೂಸ ಇದ್ದಂಗ ಕಾಣ್ತೀರಿ ನೀವು ಬಿ. ನೋಡಿ, ನಾನು ಹೊಲಕ್ಕೆ ಬಂದು ನನಗ ನಿಗರಾಡ್ ನಡ್ದಾರ ಮಡ್ಸ್ಗಳು.
ಏನ್ ಕರೆ ಮಿಟ್ಗೇಡಿ ಅದ ಯವ್ವ, ಮಡ್ಸೋ ಕಡೆ ಒಂದ್ ಕಳ್ಸಿ ನೀರ್ ಕುಡ್ಲಿಕ್ ಎಟ್ ಮಾಡ್ತಾ?
ಹಂಗೆ ಅದ ಯವ್ವ. ಕರೆ ಯಾಕ ನೀನು ಸೋರಿ ಕಳ್ಸಿನ ತಂದಿದಲ್ಲ.
ಅಯ್ಯಯ್ಯ, ನಡಿ ಯವ್ವ, ಸುಮ್ ನಡಿ. ಏನ ನೀನು ಆಕಿ ಅಂದಪ್ಲೆ ಅಂತಿಲ್ಲ, ಸೋರ ಕಳ್ಸತ್ ಅಪ್ಪೆ ನಡಿ. ಏನಲ್ಲ, ಆಕಿ ಇಲ್ಲೇ ಇರ್ತಾ, ಮತ್ತ ಕೇಳ್ಸ್ಕೊಂಗಿದ್ರು ಮತ್ತ ಕಳ್ಸಿ ಸೋರದ ತಂದಿಕಿರಿ. ಅದು ಇದೇನ್ ಹತ್ತಿರ್ಬೇಕು?
ಏನೋ ದೋಸ್ತ, ಬರೇ ಅಂಗಿ ಒಂದೇ ತಂದಿದಲ್ಲ ಬಿಳಿದು. ಗೋವಾ ಮಾಲ್ ಅದು ತಂದಿದಿಲ್ಲ?
ಏ ತಂದಿನೋ, ಗೋವಾ ಕಾಜು ತಂದಿನಿ ನಿನಗ.
ಏ, ಕಾಜು ಒಂದೇ ತಂದಿದಿ?
ವರ್ಷಕ್ಕೂ ಮತ್ ಜಾತ್ರೆ ಬರ್ತೀನಿ, ಮತ್ತೆ ನಿಮ್ಗೆ ಏನ್ ತರಂಗಿಲ್ಲ ದೋಸ್ತರಿಗೆ?
ನಾನ್ ನಿಂಗ್ ಬ್ಯಾರೆ ಬ್ರ್ಯಾಂಡ್ ಹೇಳಿದಲ್ಲ ದೋಸ್ತ.
ಎಲ್ಲಾ ತಂದಿನಿ. ಏನೇನ್ ಹೇಳಿದ್ದಿ ನೀನು?
ಒಂದು ನಂಬರ್ 1 IB. ಮತ್ತ ಇನ್ನೊಂದು ಅದ ಏನೋ ವೋಡ್ಕಾ, ಯಾವ್ದದು?
Vodka original, IB, BP, sugar ಎಲ್ಲಾ ತಂದಿನಿ.
ಎಲ್ಲ ತಂದಿ?
ಎಲ್ಲಾ ತಂದಿನಿ.
ಓಕೆ ದೋಸ್ತ, ನಿನ್ನ ಬಾರಿ ಬಾ ದೋಸ್ತ ನಾನು.
ತಾತ ಗೈಚಪ್ ಐತಂತ.
ಗೈಚಪ್ಪ?
ಅದ ಬರೋಬ್ಬರಿ ನಮಗ. ಅದ ಅಲ್ಲಿ ತಂಬಾಕ್ ಸೆಟ್ ಆಗಲ್ಲ ನಮಗ.
ಹಾ, ತಗೋ ದೋಸ್ತ.
ಇಲ್ಲಿದ ರುಚಿ ನಮಗ.
ದಿವ್ಸ ಕಾಲೇಜ್ಕ ನಡ್ಕೊತ ಹೋಗ್ಬೇಕು, ನಡ್ಕೊತ ಬರ್ಬೇಕು. ಇವು ಈ ಹಳ್ಳಿಗ್ ಒಂದ್ ಬಸ್ ಇಲ್ಲ, ಒಂದ್ ಏನಿಲ್ಲ. ನಮ್ಮ ಅವ್ವಗ್ ಒಂದ್ ಸ್ಕೂಟಿ ಬಿ ಇಸ್ಕೊಡಂದ್ರ ಇಸ್ಕೊಡಲ್ಳು, ಏನಿಲ್ಲ. ತಲಿ ಬ್ಯಾಸರ ಆಗೈತಿ. ಯಾವಾಗ ಏನ್ ಆತದ, ಯಾವಾಗ ಏನಿಲ್ಲ ಅಂಬದು ಒಬ್ಬರು ಓಡಾಡೋದ್ ಬಾಳ್ ಕಠಿಣ ಐತಿ ಇವಾಗ.
ದೋಸ್ತ, ಚಸ್ಮಾರ್ ತಾ, ಅಲ್ಲೊಂದು ಹುಡುಗಿ ಹೊಂಟ, ನಾ ಬಿ ಸ್ಟೈಲರ್ ಮಾಡ್ತೀನಿ ದೋಸ್ತ.
ಮರ ಹಾಕೋತು, ನೀ ಬೆಳಿಬೇಕು ನನಗ.
Hello, how are you? Give me your number.
ನಮ್ಗೆ ಇಂಗ್ಲಿಷ್ ಬರಲ್ರಿ ಅಣ್ಣ.
You know English? You going to college?
ಏನ್ ಬೇಕ್ರಿ?
You know English?
ಇಲ್ರಿ, ಹೋಗಲ್ರಿ. ಕಾಲೇಜ್ಗೆ ಹೋದ್ರ ಬಿ ನಾವ್ ಇಂಗ್ಲಿಷ್ ಬರಲ್ರಿ, ಕನ್ನಡ ಕಲಿತೀವ್ರಿ.
You give me your mobile number.
ಏನ್ರಿ?
You give me your mobile number.
Number ಯಪ್ಪ, ಸುಮ್ಮನಿರ್ರಿ ಅಣ್ಣ.
Hey, hello, come here. ಏ ಚಸ್ಮಾ ಸುಮ್ಮನೆ ಅಂತಿಲ್ಲೋ ನೀನು, ಬಾ, ನಾನು ಒಬ್ಬನೇ ಮಾತಾಡ್ಸಲಿಲ್ಲ.
ಬಾ ನಡಿ ಬೆನತಮ್.
Oh, hello, excuse me madam, give me my number please. Hello, ಏಯ್ ಮಾತಾಡ್ಸೋ ಮರ, ನಾನು ಒಬ್ಬನೇ ಏನು ನಿಮ್ಗೆ.
ಓ ಮೇಡಮ್ ಅವ್ರ, ಸ್ವಲ್ಪ ನಿಂದ್ರಿ ಇಲ್ರಿ. ಓ ನಿಂದ್ರಿ, ಕರೆದ್ರ ಕಿಮ್ಮತ್ತಿಲ್ವಾ?
Hello madam.
ಯವ್ವ, ಇವ್ರೇನ್ ಬೆನ್ ಬಿಡಲ್ರಿ ಏನಿಲ್ಲ, ಆಸ್ಪಾಸ್ ಯಾರು ಕಾಣುವಲ್ರಿ ಏನಿಲ್ಲ. ಹ್ಯಾಂಗ್ ಮಾಡ್ಲೀಗ? ಕಲಬಕ್ ಯಾಕೆ ನಿಂತಾಳ, ಓಡ್ತೀನಿ.
ಏನ್ ಬಿಸಿಲಾಗ ನೀರ್ ಉಣ್ಸದವ, ಸಾಕ್ ಸಾಕಾಗ್ಯದ ನೋಡಿ ಜೀವ ಕಬ್ಬಿಗೆ ನೀರ್ ಉಣ್ಸಾರ್ದಾಗ.
ಏ ಅಕ್ಕ, ಏನ್ ಮಾಡುತ್ತಿದಿ?
ಏನ್ ಮಾಡ್ಲಿ ಅವ್ವ, ನೀರ್ ಉಣ್ಸಕತ್ತೀನಿ. ಯಾಕ ಮತ್ತೆ ನೀರ್ ಬೇಕಾದನ?
ಇಲ್ಲ ಅಕ್ಕ, ಹೋಗ್ಬಿಡು, ಊಟ ಮಾಡಲ್ಲ.
ಊಟ ಮಾಡ್ಬೇಕವ.
2 ಗಂಟೆ ಆಗ್ಯದ ಟೈಮ.
ಯಾಕೆ ನೀವು ಊಟ ತಂದಿರಿ ಏನು?
ತಂದಿವ ಬಾ, ಕಾಲ ಕೂತ್ ಉಣಮು ಗಿಡನಳಗಿ.
ಏನ್ ಗಿಡದ ನಾಳೆ? ಏ ಯಾಕ ಅಯ್ಯವ್ವ, ಇಕ್ಕಿ ಯಾರು ಹಿಂಗ್ಯಾಕ್ ಓಡ್ ಬಂದಳು?
ಅಕ್ಕರಿ, ಅಲ್ಲಿ ಹುಡುಗರು ಬೆನ್ನತ್ತೀರಿ.
ಎಲ್ಲಿ?
ಅಲ್ಲಾರ ರೀ.
ನೀ ಯಾಕೆ ಒಬ್ಬಾಕಿ ರೋಡಿಗೆ ಬಂದಿದ್ದೇವ?
ಇಲ್ರಿ, ಕಾಲೇಜ್ಗೆ ಹೋಗ್ತೀನ್ರಿ ನಾ ಡೈಲಿ.
ಹಾ.
ಅದಕ್ ದಿವ್ಸ ಹೋಗ್ತೀನ್ರಿ, ದಿವ್ಸ ಬರ್ತೀನಿ. ಇವತ್ ಯಾರೋ ಬೆನ್ನತ್ಯಾರ್ರಿ.
ಎಲ್ಲಿ ಬೇನತ್ತಾರ? ಯಾಕೆ ನಿನ್ಗ್ಯಾಕ್ ಬೇನತ್ತಾರ? ಬಾಡಗಳು ಚಪ್ಪಲಿ ಹುಚ್ಚು ಬಡಿಬೇಕಿಲ್ಲ?
ಇಲ್ರಿ, ಅಲ್ಲಿ ರೋಡಿಗಾರ ರೀ.
ಏ ನಿಮ್ಮ ಹಾಂಬಗಳ ಹ್ಯಾಂಗ ಅನ್ಸದ? ಎಲ್ಲಾರ ಅವ್ರು ಕಾಣಿಸ್ತಾರ ನಿನಗ? ಎಲ್ಲಿ ನಿಂತಾರ? ಓಡ್ ಹೋದ್ರು ನೋಡು.
ಇಲ್ರಿ, ಬಾಳ್ ದಮ್ ಹೊಂಟದ್ರಿ, ಅವ್ರ ಆ ಕಡೆ ಹೋಗ್ಯಾರ್ರಿ.
ನಡಿ, ಇಲ್ಲಿ ಹುಡುಗರು ನಾವ ಬರ್ತೇವ್ ನಡಿ. ಯಾವ ಬಾಡ್ಯಾಗಳು ಒಂಟ್ ಹೆಣ್ಮಕ್ಳು ತಿರ್ಗಾಡ್ಲಾರ್ದಂಗ ಭಾಗ ಮಾಡ್ಯಾರ. ಅಳಗಾಲ ಆಗ್ಲಿ, ಎಲ್ಲಿ ಬೇಕಾದ್ರೆ ಹೆಣ್ಮಕ್ಳಿಗೆ ಚಡಾಸೋದು, ಎಲ್ಲಿ ಬೇಕಾದ್ರೆ ಹೆಣ್ಮಕ್ಳಿಗೆ ಇದು ಮಾಡೋದು. ನೋಡ, ಸಣ್ಣ ಮಗಳಿಗೆ ಪಾಪ ಬೆನ್ ಹತ್ತಾರ ನೋಡಿ. ಏನ್ರ ಮಾಡಿದ್ರು ಏನ್ ಮಾಡೋದು? ಏನ ಮಂದಿ ಯಾರ ಆ ಕಡೆ ಈ ಕಡೆ ಹೊಲ್ದಾಗ ಚಲೋ ಆಯ್ತು, ಯಾರು ಇಲ್ದಾಗ ಟಣ್ಕೋರ್ ಏನ್ ಮಾಡ್ಬೇಕಿಟ್ಟು? ಮಕ್ಕಳು ಸಾಲಿಗೆ ಹೋಗ ಭಾಗ ಇಲ್ದಂಗ ಆಗ್ಯದ. ಅಳಗಾಲ ಆಗ್ಲಿ, ಬಾ ನೋಡೋಣ ಎಲ್ಲಾರ ಅವ್ರು.
ನಡ್ರಿ.
ಬಾ.
ಆ ಅಣ್ಣರಿಗೆ ನೋಡಿ ಕೂತಿದ್ರಿ.
ಹಾ.
ಆ ಅಣ್ಣರಿಗೆ ನೋಡಿ ಹೊಂಟಿದ್ದೆ, ಅವ್ರ ಹೋದ್ರಿ.
ಬಾರ ಬಾ, ದಮ್ ಹತ್ತದ ಓಡ್ ಬಂದು ಅಂತ ಪರಿ ಬೆನ್ ಹತ್ತಾರ ಬಾಡಗಳು. ನೀರ್ ಕುಡಿ ಬಾಬಾ. ನೋಡ್ದಾರ ಹಂಗ ಇಡ್ ಸಣ್ಣ ಮಕ್ಕಳ ಮೇಲೆ ಬುದ್ಧಿ ಅದ, ನಿನಗ್ ಬುದ್ಧಿ ಇಲ್ಲ ಇವ.
ಅಲ್ಲಿ ನಿಮ್ಗೆ ಹತ್ಯಾರ್ರಿ.
ಹೊಡಿಬೇಕವ ನೀ ಹಿಂಗ್.
ಹೂವ.
ಇಲ್ಲೇ ನೋಡ, ನಮ್ ನರಿ ಹೊಲ್ದಾಗ ಇರ್ತಾವ ಪೊರ್ಗಳು ಅಡ್ಡು. ಯಾರಿಗ ಅಂದಂಗಿಲ್ಲ ನೋಡ್, ನಾವ್ ಹೊಲ್ದಾಗ ಜೀವನ ಮಾಡ್ತೀವಿ ಇಲ್ಲಿ. ಕುಡಿ, ನೀರ್ ಕುಡಿ, ಹೊರ್ತುಂಬ ಸಮಾಧಾನ. ಅವ್ರೇನ್ ಬರಲ್ಲ, ಕುಡಿ.
ಕುಡ್ದ್ನ ಹೋದ್ರ ಆ ಕಡೆ.
ಅವ್ರು ಹೋಲ್ ಬಿಡು, ನಾವ್ ಹೋಗ್ತೀವಿ. ಎಲ್ಲಾರು ನೋಡ್ತೀವಿ ಎಲ್ಲಿ ಹೋಗ್ತಾರ ಅವ್ರು. ಹೋದ್ರ ಇಲ್ಲೇ ಹೋಗ್ತಾರ, ಎಲ್ಲಿ ಹೋಗ್ತಾರ ಬಾಡಗಳು ವೈದ್ಯಕರೇ. ಅಯ್ಯ ಹೋರ್ ನೀವು ಇನ್ನ ನೋಡ್ರಿ, ಈಗಿನ ಕಲ್ಮಾನ್ ಹೆಂಗದ ನೋಡ. ಪೋರಿಗೆ ಬೆನ್ನ ತರ್ತಾರ ರೋಡ್ ಮ್ಯಾಗ ಕಟ್ಸ್ಬೇಕು. ನಾಳೆಗೆ ನೀವು ಹಿಂಗ ಹೊಲ ಬಿಟ್ಟಕ ರೋಡಿಗೆ ಹೋಗ್ಬ್ಯಾಡ್ರಿ.
ಬಾರ ತಂಗಿ.
ನೀವು ಉಣ ಹೋಗ್ರಿ, ನಾ ಹೋಗಿ ಬರ್ತೀನಿ ನೋಡಾಕಿನ್ ಏನಾದ್ರು ಕೇಳ್ಕೊಂಡ್ ಬರ್ತೀನಿ ಹೋರಿ. ಹುಷಾರಿರ್ರಿ. ಈಗ ನೀವು ಕಾಲ್ ಬಂದಾಗ ಹೆಣ್ಮಕ್ಳು ಈಗೆಲ್ಲ ಹುಡುಗರು ಹಿಂಗ ಮಾಡಕತ್ತ, ಹುಡುಗ್ಯಾರ ಒಟ್ಟು ಸಿಗ ಭಾಗ್ಯ ಇಲ್ಲ ಎಲ್ಲಿ ಬಿ. ಏ ಬಾರೇ ಬರ್ರಿ, ಎಲ್ಲಿ ಬೇನತ್ತಾರ ಆನ ಕಿಸುಬಾಯಿ ಕೈಯಾಗ ಮೊಬೈಲ್ ಹಿಡ್ಕೊಂಡ್ ಹೊಂಟಿದಾನೆ ಬೇನತ್ತಾರ. ನೀವು ಏನ್ ಹುಚ್ಚರಂಗ್ ಮಾಡ್ತೀರಿ ಹುಡುಗ್ಯಾರು?
ಅಲ್ಲೇ ಹೋದ್ರಿ, ನಾ ಹೊಂಟಿದೆ ಸುಮ್ಮನೆ.
ಸುಮ್ಮನೆ ಹಂಗ ಬರ್ತಿ? ಹಂಗ ಬರ ಕಾಲನ್ ಚಪ್ಪಲಿ ತಗೊಂಡ್ ಕೈಯಾಗ ಹಿಡಿಬೇಕು. ಯಾವ ಬಾಡ ಕೈ ಹಿಡಿಯವ? ಹೆಣ್ಮಕ್ಳು ಬಂದ ಬಸ್ತಿದ್ರ.
ಇಲ್ರ, ಅವ್ರ ಹಿಂದೆ ಓಡ್ ಹೊಂಟಾರ್ರಿ ಅದಕ್ಕೆ.
ನೀವು ಹುಚ್ಚರಂಗ್ ಬರ್ತೀರಿ, ಕೈಯಾಗ ಒಂದ್ ಯಾವ್ದು ಹೆಡ್ಫೋನ್ ನಾನು ಎದ್ರ ಫೋನ್ ಹಿಡ್ಕೊಂಡ್ ಕೆಸರು ಕೈಯಾಗ ಮೊಬೈಲ್ ಹಿಡ್ಕೊಂಡ್ ಬರ್ತೀರಿ, ಯಾರು ಬಿ ಫಾಯ್ದಾ ತಗೋತಾರ.
ನಡ್ರಿ, ಅವ್ರಿಗೆ ಕೇಳಂ ಫಸ್ಟ್. ಯಾಕ ಅವ್ರ ಇಲ್ಲೇ ಬಂದ್ರಿಕ?
ಯಾರ ಅವ್ರ?
ಹಾ, ಅವ್ರ ಯಾಕ ಅವ್ರ ಹೊಂಟ್ರ ನೋಡಲ್ಲಿ.
ಅದದು ಮಣ್ಣು ಚಾಟಿ ಉಟ್ಕೊಂಡ್ ಅದು ಅದು ಹುಡುಗ.
ಹ್ಞೂ ಅಕ್ಕ, ಅವನು ಅವನ್ ಜೊತೆ ಇದ್ದಾವ.
ಅದು ಇಬ್ರು ಕಲ್ತ ಬೆನ್ನತ್ತಾರ ನಿಂಗ.
ಹ್ಞೂ ಅಕ್ಕ.
ಸುಮ್ ಕುಂದ್ರ, ಅಂಜಬೇಡ ನೀ. ಅವ್ರನ್ನ ಈ ಕಡೆ ಬಂದದ್ ನೋಡ್ಯಾರೇನ?
ನೋಡ್ಯಾರಕ್ಕ, ಅಲ್ಲಿ ರೋಡಿನ ತಕ ಬಂದಿದ್ರು. ಈ ಕಡೆ ಅಣ್ಣವ್ರಿಗೆ ನೋಡಿ ನಾ ಓಡ್ ಬಂದೆ.
ಅದಕ್ಕೆ ಬರಾಕತ್ತಾರ ಅವ್ರ. ಏ ತಂದರೆ, ಈ ಕಡೆ ಬರ್ರಿ, ನೀರ್ ಕುಡಕತ್ತಿರ್ ಬರ್ರಿ ಇಲ್ಲಿ. ಸುಮ್ ಕುಂದ್ರ, ಕರಿತೀನಿ. ಅವ್ರಿಗಿನ ಗೊತ್ತಿಲ್ಲ ನನ್ನ ಕೈ ಏನತ್ತ. ಹೆಂಗ್ ಮಾಡ್ತೀನಿ ನೋಡ್ ಭಜನಿ ಅವ್ರದ.
ಹಾ ಅಕ್ಕ.
ಬರ್ರಿ ಬರ್ರಿ ಇಲ್ಲಿ ಬರ್ರಿ.
ನೀರು ಕುಡಿ ಬಾಯಲ್ಲಿ.
ಬರ್ರಿ ಬರ್ರಿ, ನೀರ್ ಕುಡಿ ಬರ್ರಿ.
पानी पानी मांगता है।
ಇವ ಇದೇ ನಾನು ಹೊಲದ ಪಾಣಿ ಕೇಳಕತ್ತೆ ನೀವು.
पीने के लिए पानी पानी, I want drinking water.
ಇದೆಲ್ಲಿಂದ ಮಾತ ನನ್ನ ಕಿಸ್ಮಿಸ ಕಸ್ಮಿಸ್ ಅನ್ಕತ್ತ.
ನೀರ್ ಕೂಡ ಕೇಳಕತ್ತ.
ಕುಡ್ರಿ, ನೀರ್ ಕುಡಿಕ ಕರ್ದಿ ನಿಮಗ್.
ಹಾ,
ಪಾಪ ದಮ್ಮಿಗೆ ಬಂದಿರಿ, ದಂಧೆ ಮಾಡಿ ಅಲ್ಲಿ ರೋಡಿಗೆ ಅಂತೇಳಿ.
ನೀರ್ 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 ನೀರ್.
ಹಾ, ಕುಡಿ ನೀರ. ಕುಡಿ.
मेरे को नहीं मांगता, तू पी।
ಇವ್ರ ಪಾಣಿ ಅಂತ ನಾ ಎಲ್ಲ ಹೊಲದ ಪಾಣಿ ಬೇಡಕತ್ತಾನತ್ತ.
इसको इसको पानी बोलते हैं, पानी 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 बोलते हैं इसको।
ಹಾ, ನಮಗ್ ಗೊತ್ತಿಲ್ಲಪ್ಪ. ನಮಗ್ ನಾವು ಕರ್ನಾಟಕದಾಗ ಇದ್ದಾವ, ನಿನ್ನಂಗ ಅಲ್ಲಿ ಇಲ್ಲಿ ಬಂದ ಪಾಣಿ ಪೀಣಿ ನಮ್ಗೆ ಗೊತ್ತಿಲ್ಲ. ಅವ್ ಕುಡಿ.
तो क्या बोल रहा है?
ಪಾನಿ
ನೀರ್ ಕುಡಿ. ಏ ಕಿಸ್ಬಾಯ್ ಅಂತವನ, ನೀರ್ ಕುಡಿ. ಏ ನೀರ್ ಕುಡಿ ಅಕ್ಕ.
नहीं नहीं, इसको मांगता है पानी, मेरे को नहीं।
ಅವ ವಲ್ಲತ್ತ ನೀರು.
ನೀರ್ ಕುಡಿ. ಹಾ ಹಾ, ಕುಡಿ, ನೀರ್ ಕುಡಿ.
ನೀರ್ ವಲ್ಲತ್ತ ಅವನು.
ನೀರ್ ಕುಡ್ದಾಕ ಸ್ವಲ್ಪ ಸೈಡಿಗೆ ನಡ್ರಿ. ತಕಡಿ ನಾಳೆ ಕುಂದ್ರಾಕತ್ರಿ.
ಹೋತವ್ರಿ.
नहीं, ये हमारा लड़की, हमारे गांव का लड़की है, थोड़ा बात करने का है इसके साथ।
ಇಸ್ಕೆ ಸಾತ ನನಗೂ ಏನ್ ಹಿಂದಿ ಒಂದ್ ಬರ್ದ ಒಂದ್ ಬರ್ಲೇಪ್ಪ. ಇಲ್ಲಿ ನಮ್ ಕನ್ನಡದಾಗ ಆಡ್ತೀವಿ ಒಂದ್ ಮಾತಾಡಲ್ಲ.
ये लड़की हमारा गांव का लड़की है।
ಹಾ, ಮತ್ತ ಅಂಜಲ್ ಕತ್ತಾಳ ಯಾಕೆ ನಿನಗೆ ನೋಡಕಿ?
तो क्या बोल रहा है? उधर उधर आओ, उधर बात करेंगे, उधर आओ, बाहर आओ, बाहर आओ।
ಹಾ, ನಡಿ ನಡಿ ನಡಿ. ಅಲ್ಲಿ ಗಿಡದ ನಾಳೆ ಕುಂದ್ರಿ.
ಏನೋ ದೋಸ್ತ, ಆಕಿ ಬಂದು ಇಲ್ಲಿ ಸಿಕ್ಕೊಂಡ್ ಕುಂತಾಳಲ್ಲ.
ಏನೋ ಕೆಲಸ ಆದತ್ತಂದ್ರು ಇದು ಯಾಕೋ ಎಡಿ ಇದ್ದಂಗ ಕಾಣತ್ತಪ್ಪ ಇದು.
ಆ ಹೆಣ್ಮಳ್ ನೋಡಿದ್ರ ಭಾಳ ಬೆರಿಗ್, ಆ ಹೆಣ್ಮಳ್ ನೋಡಿದ್ರ ಭಾಳ ಬೆರಿಗ್ ಕಾಣ್ತಾಳ. ನಾನು ಅಂಕರ ನಂಗೆ ಭಾಷೆ ಬರಂಗಿಲ್ಲ ಅಂತೇಳಿ ನಾ ಹಿಂದೆ ಮಾತಾಡ್ದೀನಿ. ನೀನೇ ನೋಡು ಹ್ಯಾಂಗ, ನೀನೇ ಏನ್ರ ಮೇಂಟೈನ್ ಮಾಡ ಮಾರ.
ಮತ್ತೆ ಈಗ ಹ್ಯಾಂಗ ಮಾಡ್ದಾಗ? ಇದು ಯಾಕೋ ತಂದಿಟ್ಟು.
हाँ हाँ, ओ थोड़ा
ಏನ್ ಮಾತಾಡ್ತೀರಿ ಗುಸು ಗುಸು ಅಂತ?
नहीं, वो हमारे गांव का लड़की है, उसको भेजो। बोलो ना कन्नड़ में, तुम इसमें बोलो।
ಏನತ್ತನ? ಏನ್ ಬೀಜ ಇಲ್ಲ ನನ್ ತಲ್ಯಾಗ.
अरे तुम ज्यादा बात मत करो, वो लड़की को भेजो तुम।
ಏನು ಜಾದ ಎಲ್ಲಿ ತರ್ಲಪ್ಪ ನಾ?
ज्यादा नहीं, उसको भेजो।
ಅವ ರೀ ಜಾಸ್ತಿ ಮಾತಾಡಕ್ ಹೋಗೋದಿಲ್ಲ ಅಂತ ಹಚ್ಕೊಡ ಅಂತ ಅಲ್ಲತಾನವ ರೀ. ನೀವ್ ಯಾರು ಹೆಣ್ಮಗಳು ಅಂತ ನಿಂಗ್ ಕೇಳತಾನ.
ಹೌದಾ? ನಾ ಯಾರ?
ಹಾ.
ನೀ ಯಾವ್ರವ್ರು?
हम इधर बाजू गांव वाला है, बोलो ना, बोल रहे।
ನಮ್ದು ಇದರ ಅಫ್ಜಲ್ಪುರ ಊರು ನಮ್ದು.
ಅಫ್ಜಲ್ಪುರ. ಈ ಕಡೆ ಯಾಕ್ ಬಂದಿರಿ?
ಇವ ರೀ ಅಲ್ಲಿ ಗೋವಾದಾಗ ಇರ್ತಾನ್ರಿ. ಅದಕ್ಕ ನಮ್ ದೋಸ್ತ ನೀವ, ನಮ್ ದೋಸ್ತಗ ಇದು ಹೊಲ ಅದು ನೋಡಕತ್ತಿ ಬಾಪ ಅಂತೇಳಿ ಅವ್ನಿಗೆ ಕರ್ಸ್ಕೊಂಡೇನ್ರಿ. ಅದಕ್ಕ ಅವನಿಗೆ ಜಾಸ್ತಿ ಬರಂಗಿಲ್ಲ ಮಾತು.
ಈ ಕಡೆ ಏನ್ ನೋಡಕ್ ಬಂದಿರಿ?
ಬೇರೆ ಹೊಲ, ಕಬ್ಬ, ಹತ್ತಿ, ಅದೇ ಹ್ಯಾಂಗ ಹಳ್ಳಿಯದು ವಾತಾವರಣ ಹ್ಯಾಂಗ ಅದ ತಳಕೆ ಅವನಿಗೆ ತೋರ್ಸಲ್ ಕರ್ಕೊಂಡ್ ಬಂದೀನಿ.
कब है, कब हो इतना बड़ा लंबा लंबा खाने का?
ಏನು ಬಂಪ?
ಬಂಪ್ ಅಲ್ರಿ.
कब खाने का?
ಅವ ಅಂತನ್ರಿ ಕಬ್ಬ, ಅವನಿಗೆ ಅಲ್ಲಕ್ ಬರಲ್ರಿ. ಕಬ್ಬ.
ಕಬ್ಬತ್ತಾ?
ಹಾ ರೀ.
ಅಯ್ಯ, ಕಬ್ಬು ನೋಡಕ್ ಬಂದಿರೋ, ಹತ್ತಿ ನೋಡಕ್ ಬಂದಿರೋ, ಏನ್ ರೋಡ್ ಮ್ಯಾಗ ಹೋಗೋ ಹುಡುಗಿಯರಿಗೆ ನೋಡಕ್ ಬಂದಿರೋ?
ಯಾವ ಹುಡುಗಿಯರಿಗೆ ನೋಡಕ್ ಬಂದಿಲ್ರಿ.
हुड़गी?
ಹ್ಮ್, ಅದೇ ಕೇಳ್ದ.
ये नहीं नहीं, ये हुड़गी हमारा हुड़गी है।
ಅವಂದಾತ ಹುಡುಗಿ.
ಅವನಿಗೆ ಕನ್ನಡನೇ ಬರಲ್ಲ ಅಂದ್ ಹುಡುಗ ಅಂದ್ ಹೆಂಗ್ ಗೊತ್ತಾಯ್ತು ಅವನಿಗೆ?
समझते है, बात करने के लिए नहीं आता है।
ಅಂದ್ರೆ ನೀವು ಮಾತಾಡೋದು ಕನ್ನಡದಾಗ ಅವನಿಗೆ ಅರ್ಥ ಆಗ್ತೈತಿ, ಆದ್ರ ಅವನಿಗೆ ಕನ್ನಡ ಮಾತಾಡಕ್ ಬರಲ್ಲ.
ಇವ ಎಲ್ಲಾ ಸುಳ್ ಸುಳ್ಳು ಹೇಳತಾನ ಎಲ್ಲ.
ಆ
ಇವ ಯಾರಂತೆ ನಂಗ್ ಗೊತ್ತಿಲ್ಲ.
सुड़ा सुड़ा नहीं है। मतलब ನಾವು ಇದೇ ಊರವರು.
ಪೈಲೆ ಇದೇ ಊರ್ರಿ ಒಂದು.
ಹಿಂಗೆ ಮಾಡಿ ಯಾರಿಗ್ ಸುಳ್ಳು ಸುಳ್ಳು ಮಾಡಿ ಬದ್ಲ ಮಾಡ್ಬೇಕಲ್ಲ ಎಷ್ಟ್ ಮಂದಿ ಹೆಣ್ಮಕ್ಳದ ಮನಿ ಮುರ್ದಿನಿ.
ನಮ್ದು ಊರು ಇದೆ.
ಹೇಳ್ತಾನ ಇವ, ಏನು ಕನ್ನಡನೇ ಬರಲ್ಲ ಅಂದು ಈಗ ನಮ್ದು ಊರ ಇದೆ ಅಂತಾನಲ್ಲ ಇವ. ಈ ನಾಲ್ಗೆ ಹೊಡ್ದು ಮುರ್ಲಿ.
थोड़ा थोड़ा आता है, थोड़ा थोड़ा।
ಸ್ವಲ್ಪ ಸ್ವಲ್ಪ ಬರ್ತಾವ್ರಿ, ಅದ್ರ ಅರ್ಥ ಆಗ್ತದ ಅಷ್ಟೇ. ಹಾ.
ಅಂದ್ರ ಇಲ್ಲಿ ಇವ ಗೋವಾದಾಗಿದ್ದ, ಇವ ಮಾಡ್ ಚಡ್ಡಿ
ಹಾ, ಅಂದಲ್ಲ ಇದೇ ಇಷ್ಟ ಇಲ್ರಿ ಒಂದು ಗೋವಾದಾಗ.
ये गोवा का चड्डी है।
ಇದು ಸ್ಟೈಲ್ ಮ್ಯಾಗ ನೀ ಬಂದಿದ್ದಿ. ಬಂದು ದೋಸ್ತನ್ ಕೂಡ ಬಂದಿದ್ದಿ. ನೀ ಪಾರ್ಟಿ ಮಾಡ್ಬೇಕು, ಇಲ್ಲಾಂದ್ರ ಆ ಕಡೆ ಹಾಳಾಗ್ ಜಂಗಲ್ದಾಗ ಬೀಳ್ಬೇಕು. ನೀ ಹೋಗಿಲ್ಲ ಎಲ್ಲಾರು ಹುಲ್ಲಾಗ ಬಂದರ್ಯಾಗ ರೋಡ್ ಮ್ಯಾಗ ಒಂದು ಹುಡುಗಿ ಸಾಲಿದ್ ಬರ್ಬೇಕಾದ್ರ ನೀವು ಇಬ್ರು ಕಲ್ತ ಕಾರಣಕತ್ತೀರಿ. ನನಗೇನು ಏನು ಹೇಳಿಲ್ಲ ಅನ್ಕೊಂಡ್ರಿ. ತೆಗಿ ನಿನ್ ಚಸ್ಮಾ. ಆ ಏನು ನನಗೇನು ಗೊತ್ತಿರಂದಿರಿ? ಹಿಡಿ ಒಂದ್.
तो हमारा चश्मा दो ना।
ಆ ಏನ್ ಅಮರ, ಏನ್ ಅಮರ,
1000 रुपए का है वो।
ಬಿಡ್ರಿ ಹೋರ.
ಏನ್ ಅಮರ? ಏ ಸುಮ್ಮನೆ ಅಂದ್ರು. ಆ ಹಾದಿ ಬೀದಿಗೆ ಹೋಗ ಹೆಣ್ಮಕ್ಳಿಗೆ ನಾಟಕ ಮಾಡ್ತೀರಿ ಇಬ್ರು ಕಲ್ತ. ನೀ ಗೋವಾಲಿ ಹತ್ರ ಇದಕ್ ಬಂದಿದ್ದಿ, ಇಲ್ಲಿಗೆ ನಾಟಕ ಮಾಡಕ್ ಬಂದಿದ್ದಿ.
ಏ ಇಲ್ರಿ ಯಾಕಾರ, ತಪ್ಪಾತ್ ಬಿಡ್ರಿ.
ಹಾ
ಇಲ್ರಿ ಯಾಕ, ನಮಗೂ ಕನ್ನಡ ಬರ್ತ ಬಿಡ್ರಿ. ಇಲ್ರಿ,
ಕನ್ನಡ ಬರ್ತಾ? ಏ ನಿಂದ್ರ ನಿಂದ್ರ,
ಯಾ ಕೊರ,
ತಪ್ಪಾಯ್ತ್ರಿ,
ಜರ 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 ತಡಿ.
ತಪ್ಪಾಗ್ಯದ ಬಿಡ್ರಿ.
ಕನ್ನಡ ಬರ್ತಾವಲ್ಲ ನಿಂಗ? ಹೇಳ್ತಾನೆ ಎಟ್ ನಾಟಕ ಮಾಡ್ದಿ, ಏಟ್ ನಾಟಕ ಮಾಡ್ದಿನಿ?
ತಪ್ಪಾಯ್ತ್ ಬಿಡ್ರಿ. ಇಲ್ರಿ, ಇಲ್ ಬಿಡ್ರಿ, ತಪ್ಪಾಯ್ತ್ರಿ ಬಿಡ್ರಿ.
ಆ ಮನ್ಯಾಗ ಅಕ್ಕ ತಂಗಾರ ಅದಾರಿಲ್ಲ?
ಹೊಡಿಯಕ ಇವ್ರು ನಂಗ್ ಬಾಳ ಕಾಡ್ಸಿರಲ್ ಬರಾಕ್.
ತಡಿ, ನೀ ಸುಮ್ ಕುಂದ್ರನಿ. ಅಕ್ಕ ತಂಗ್ಯಾರ ಅದಾರಿಲ್ಲ?
ಬಿಡ್ರಿ, ಆಯ್ತು, ಹೇಳಾಕತ್ತೇನ, ತಪ್ಪಾಯ್ತ್ರಿ ಬಿಡ್ರಿ, ಇರ್ಲಿ.
ನೀ ನನಗೆ ಹೇಳಿ, ಮನ್ಯಾಗ ಅಕ್ಕ ತಂಗ್ಯಾರ ಅರ ಇಲ್ಲ?
ಹಾ, ಅದಾರ್ರಿ.
ಅರ ಇಲ್ಲ?
ಹ್ಞೂನ್ರಿ.
ನೀ ಇಲ್ಲಿ ಇನ್ನೊಬ್ರ ಮನಿ ಹೆಣ್ಮಕ್ಳು ಬೆನ್ ಹತ್ತಿದಲ್ಲ ರೋಡ್ ಮ್ಯಾಗ, ನಿನ್ನ ಮನಿ ಅಕ್ಕ ತಂಗ್ಯಾರು ಅಲ್ಲಿ ಯಾರೇ ಬೆನ್ ಹತ್ತಿರ್ತಾರ ಅಲ್ಲಿ ಮೊದಲ ಅಕ್ಕ ತಂಗ್ಯಾರ ಕಾಯಿ. ಏನ ರೋಡಿಗೆ ಹೋಗ ಹೆಣ್ಮಕ್ಳಿಗೆ ಪೋರಿ ಒಂದ್ ಸಾವನ ಅಂಜ್ ನನ್ನ ಮೇಲೆ ಓಡ್ ಬರ್ಲಕತ್ತದ ಕಾರಣಕತ್ರಿ. ನವನ ಮಾಡ್ಕೊಂಡ್ ಮತ್ತೆ ನೀರ್ ಕುಡ್ಲಿಕ್ ಬಂದ್ರಿ. ರಂಬಸಿ ನಿಮ್ಗೆ ನೀರ್ ಕೊಟ್ಟಿಲ್ ನಿಂದ್ರಿಸಿ ನನಗೆ ಏನು ಗೊತ್ತಿಲ್ಲ ಅಂತ ನಾಟಕ ಮಾಡಕತ್ತೀರಿ. ಆ ನಿಮ್ಮ
ಆಯ್ತ್ ಬಿಡ್ರಿ, ಇದು 2000 ರೂಪಾಯಿ ಹೆಂಗೈತ್ ಬಿಡ್ರಿ ಇದು.
ತಪ್ಪಾಗ್ಯದ ಬಿಡ್ರಿ, ಗಡಿಗೆ ಸಿಗ್ಸಿರಿ ತಲಿಗೆ.
ನಿಮ್ಮ ನಿಮ್ಮ ತಪ್ಪಾಗ್ಯದ ನೀನು ಬಿಟ್ಟು ಏಟದ್ರ ನೀನ
ತಪ್ಪಾಗ್ಯ ಅಯ್ಯಪ್ಪ.
ಇವೆಲ್ಲ ಇವನೇ ಮಾಡಿದ್ರಿ, ನಾ ಹೇಳಿದೆ.
ಏನು ನಿಂಗೆ ಹೇಳ್ದೆ ನಾನು.
ಏ ನಮ್ಗೇನ್ ಗೊತ್ತ್ರಿ?
ಏನ್ ಹೇಳ್ತೀರಿ?
ಏ ತಡ್ರಿ.
ಏನ್ ಹೇಳ್ತೀರಿ ನೀವು?
ತಡ್ರಿ ಹೇಳ್ತೀನಿ. ನಾ ಅಲ್ಲಿ ಊರ್ ಬಿಟ್ಟು ದುಡಾಕ್ ಹೋಗ್ತೇನೆ, ನಮ್ಗೆ ಏನು ಇಲ್ಲಿ ಇದೇನು ಗೊತ್ತಿಲ್ಲ. ನಾ ಕೇಳಿದೆ ಯಾವ ಹುಡುಗಿ, ಏ ಇಲ್ಲಿ ಬಾ ನೋಡಂ ಬಾ ಕಾಡಂ ಬಾ. ಇವನ ನೋಡ್ರಿ ಮಾಡಿದ್ದೆಲ್ಲ ಹೇಳ್ರಿ ಅವನಿಗೆ.
ಇರ್ತಾರ ಮುಂದೆ ತಿತ್ತೇನೆ ಸಗಣಿ ನೀ.
ಇವನಿಗೆ ಹೇಳ್ರಿ, ನನ್ಗೇನ್ರಿ, ನಾ ಈ ಊರವಲ್ಲ ಏನಲ್ಲ, ನನ್ಗ್ಯಾಕ್ರಿ?
ಹಿಡಿ ಹಿಡಿ.
ಏ ಓಡ್ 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 ಓಡ್. ಏ ಹಮಾರ ಚಸ್ಮಾ. ಏ ಸರಿ ಅಕ್ಕ, ನಮ್ ಚಸ್ಮಾ.
ನಿನ್ನ ಚಸ್ಮಾ ಮಾರಾಗ ನನ್ನ ಕಟ್ಟಿಗೆ ಬಾಣಿ ಇನ್ನೊಂದ್ಸಲ ಅವರಿಗೆ. ಏ ನಾಯಿ ಕುತ್ತಂದ್ರ ಅದ್ರ ದಪ್ಪಗೆ ಬಂದ್ ಮತ್ತ ಹೊಸ ಹಾಕ.
ಏನೋ ದೋಸ್ತ, ಏನೋ ಅವನವನು ಒಂದ್ 4 ದಿನ ಊರ ಚಂದಾಗ ಅಡ್ಡಾಡ್ಬೇಕಂತೇಳಿ ಅಲ್ಲಿಂದ ಇಲ್ಲಿ ತನಕ ಬಂದ್ರೆ ಏನ್ ಸಿಗಿಸಿಟ್ಟು ನೀನ?
ನಾ ಸಿಗಟ್
ನೀನೇ ಮಾಡಿದ್ದು. ಹಾ ಸುಮ್ಮನೆ ನಿಂತಿದ್ದೆ. ಏ ಹುಡುಗಿ ಹೊಂಟ್ರ ಚಸ್ಮಾ ತಾ ಅಂತೇಳಿ ನೀನೇ ಗದ್ದಲ ಮಾಡಿಟ್ಟಿದ್ದು. ಈಗ ನೋಡಿ ದಾರಿಲಿ ಹೋಗಾಕ ಏನ್ ಮಾಡೋದು ಈಗ?
ಈ ದಾರಿ ಒಂದಿಲ್ಲ, ತೊಗರಿ ಒಂದಾದ, ಯಾರ್ದು ಹೊಲ ಏನ್ ಸುದ್ದಿ?
ಒಂದ್ ಕೆಲಸ ಮಾಡೋಣ, ಅವ್ರು ಹೋಗ್ಲಿ, ಹೋಗಿಂದ ಅನ್ಕತ ಇಲ್ಲೇ ಕುಂತಾರ, ಆಮೇಲೆ ಹೋಗೋಣ.
ಹಾ ಹಿಮಾಲ ಹಾಕೋತ ಹಾಕೋ.
ಈಗ ಏನ್ ಅಳಗಾಸ್ತೀವೋ ಮರ, ನನ್ನ ಟೆನ್ಷನ್ ನನಗೆ ಹತ್ತೈತಿ, ಗಳ ಗಳ ಅಳಗಾಡ್ಸ್ಕೊಂಡ್ ಕುಂತಾನೆ ಇಲ್ಲಿ. ಹೆಂಗೆ ಹೋಗೋದು? ನನಗೆ ಚಿಂತೆ ಹತ್ತೈತಿ, ಅಳಗಾಡ್ಸ್ಕೊಂಡ್ ಕುಂತಾನೆ ಜಲ್ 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 ಜಲ್.
ಅಲ್ಲಿ ಯಾರು ಇಲ್ಲ ಅಲ್ಲಿ.
ಅವ್ರು ಹೋಗ್ಲಿ, ಆಮೇಲೆ ಹೋಗೋಣ.
ಆಮೇಲೆ ಹೋಗಮ್ಮ.
ಹ್ಮ್.
ಓ ಯಾಕ್ರಿ ಅಕ್ಕ, ಏನಾಯ್ತಕ್ಕ?
ಅಪ್ಪ ಹುಡುಗನ ರೋಡ್ ಮ್ಯಾಗಿಂದ ಬರಾಕತ್ತೈತಂತ ಎರಡು ಹುಡುಗರು ಕಾಡ್ಸಾಕತ್ತಾವ. ಬೆನ್ ಹತ್ತ ನಾ ಬಾಡಗ ಹೊಡ್ದೀವಿ ಈಗ. ಆ ತೊಗರಾಗ ಓಡೋಗ್ಯಾರ ನೋಡ್ದಾರ, ಹಿಡ್ಕೊಂಡ್ ಬರ್ರಿ ಅವ್ರಿಗೆ. ಹೋರಿ ಓಡ್ರಿ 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 ನೀವು.
ಎಲ್ಲೋ ಎಲ್ಲಿ ಕಾಣಲ್ಲ ಆದ್ರಲ್ಲ ಅವರು.
ಎಲ್ಲೆಲ್ಲ ಸೋನ್ ಹೊಂಟದ ನೋಡು. ನಿಂದೇನೋ ಜಲ್ ಜಲ್ ಇನ್ನ ಮುಗ್ದಿಲ್ಲಲ್ಲ.
ಏ ಕುಂತಾರಲ್ಲ.
ಏ ಯಾರ್ರೀ?
ನೀವ್ ಯಾರು?
ಏ ಯಾರು ನೀವು? ಹಾ ಏ ಏ
ಇಂಥ ಮಾನ್ಗಾಡಿಗೆ ಹಿಡ್ಕೊಂಡ್ ತಂದ್ ಏನ್ ಮಾಡೋರು ಇದ್ರಿ? ಹೊಡೆದ ಕಳ್ಸಿ ನೀವು ಹೊಡೆದ ಆ ಕಡೆ ಕಳ್ಸಿ ಬರ್ಬೇಕಿಲ್ಲ, ಮತ್ತೆ ಆ ಕಡೆ ಎದುರು ತಂದಿರಿ. ಮತ್ತೆ ಚಸ್ಮಾ ಹಾಕೊಂಡ್ ಬಂದಾನೆ ಕಿಸ್ಬಾ ಅಂತ ಇವ.
ಚಸ್ಮಾ ಐತದ, ನಿಮ್ಗೇನ್ ಗೊತ್ತೈತಿ?
ನೀನ ಹುಷಾರ, ನಿನಗೆ ದಿನ ದಿನ ಕಂಡಿಲ್ ನೀನು ಹೆಣ್ಮಕ್ಳು ಹೊಡ್ತಾ ಏನಂತ ರೋಡಿಗೆ ತಿರ್ಗಾಡಕತ್ತಾರ, ಹೆಣ್ಮಕ್ಳು ಚಡಾಸ್ತೀರಿ. ಆ ಹೊಡ್ತಾ ತಿಂದು ಬುದ್ಧಿ ಬಂದದಿಲ್ಲ ಈಗಾರ ಬಂದದ ನಿನ್ನ ಹಾಕಿ ಗಡಿಗೆಲ್ಲ ಏಡ್ ತಲಿ ಮ್ಯಾಗ.
ಇವೆಲ್ಲ
ಹಚ್ಬಿಟ್ರಿ, ನಾ ಸುಮ್ ಹೋಗಿದ್ದಾವ ಇಲ್ರಿ.
ಮತ್ತ ಅಲ್ಲೇ ಹೋಗಿ ಆಡ್ಕೋಬೇಕು ತೊಗರಿ ಹೊಲ್ದಾಗ ಮತ್ತ.
ಆಡ್ಕೊಂಡ್ ಸುಮ್ ಕೂತಿದವ್ರಿ.
ಸುಮ್ ಕೂತಿರಿ ನಾ ಮತ್ತೆ ನಾ ಒಟ್ ನೋಡ್ಬೇಕಂದ್ರ ನಾ.
ನಡಿ ಓ ಸುಮ್ ಕೂತ್ ನಿನ್ ಸಂಬಂಧ ಆಗಿದ್ದೆಲ್ಲ.
ಏ ಎಲ್ಲ ನೀನೇ ಮಾಡ್ದವನು.
ನಾ ಮಾಡ್ದ, ನೀ ಮಾಡ್ದ ಮೊದಲ.
ನಾನ್ ಏನ್ ಜಗಳ ಆಡ್ಬೇಡ್ರಿ, ಇಬ್ರು ಮಾಡಿರಿ ಹಿಂಗೆ.
ಬಿಟ್ಟು ಏಯ್. ಕಿಸ್ಬಾ ಅಂತಕನೆ ಇಲ್ಲಿ ನನ್ನ ಮಾತು ಕೇಳ. ನೀನು ಸಾಲಿಗೆ ಹೋಗ್ತಿ, ರೋಡ್ ಹಿಡಿದು ಬರ್ಬೇಕಾದ್ರ ನಿನ್ನ ಕಣ್ಣು ನೆಲಕ್ಕಿರ್ಬೇಕು ಅಷ್ಟೇ, ಮ್ಯಾಗ ಅಲ್ಲ.
ನಾ ಇವ್ರಿಗೆ ನೋಡಿಲ್ರಿ ಇವ್ರಿಗೇನ.
ಹೇಳು ಮಟ್ಟ ಹ್ಞೂ ಅನ್ನ. ಕೆಲ ಹುಡುಗ್ಯಾರ ಅದಿರಿ ನೀವು, ಹುಡುಗರು ಜೀವ ನುಂಗಕ್ಕಂತ ಹುಟ್ಟಿರ್ತೀರಿ. ಏನ ಸ್ವಲ್ಪ ನೀವು ತಾಳ್ಮೇಲೆ ನಿಂತರ ಸಗ್ಗಿ ಬಗ್ಗಿ ಹೆಣ್ಮಕ್ಳು ಆದವ್ರು ಹೆಂಗಿರ್ಬೇಕಂದ್ರ ಒಂದ್ ಸ್ವಲ್ಪ ನೆಲ ನೋಡಿ ನಡಿಬೇಕ, ಮುಗುಲ್ ನೋಡಿ ಅಲ್ಲ. ಏನ ಪ್ರೀತಿ ಪ್ರೇಮ ಅಂತ ಬಲೆ ಕೆಡ್ಕೊಳ್ಳೋದು, ಅರ್ಧಕ್ಕನ ಹುಡುಗರು ಕೈ ಬಿಟ್ಟು ಬಿಡೋದು, ಅವು ಹೋಗಿ ಉರ್ಲಾಕೋ ಸಾತ ಎಣ್ಣೆ ಕುಡ್ಸಾತ ಅಂತ ಅವ್ ತಾಯಿ ತಂದೆಗೆ ಬಿಟ್ಟು ಅವು ಸಾತ ಹಳ ಹಿಡಿದು ಹೋಗಿರ್ತಾವ ಮಕ್ಳು. ಏನ ನೀವು ಕೆಲ ಹುಡುಗರು ಹಂಗ ಇದ್ರಿ ಎಲ್ಲರ ನಿಮ್ಮ ಮುಂದೆ ನನ್ನ ಮುಂದೆ ಹುಡುಗರಿಗೆ ಭಯಕತ್ತ ನೀ ಕುದುರೆ ಮ್ಯಾಗ ಹೋಗಿ ಕುಂತಿ, ನೀನು ಸ್ವಲ್ಪ ನೆಟ್ಟಗಿರ. ಹೋಗಿ ಮನೆಗ ಮನ್ಯಾಗ ಹೋಗಿ ಬಾದಿ ನೋಡ್ತಾರ ಕಿಸಬಾಯ್ ಅಂತಕನೆ.
ಏ ನಿಮ್ಮ ಮನೆಯಲ್ಲಿ ಬಾವಿ ಬಿಡ್ತೀವಿ.
ಏ ನಡಿ, ಅಲ್ಲೇ ಆಕಿಗೆ ಮನೆಗೆ ಬಿಡ್ತೀವಿ, ಹೋಗಿ ನಡಿ ನಿನ್ನ ಮನೆಗೆ ನೀ.
ಮನುಷ್ಯ ಒಂದ್ಸಲ ತಪ್ಪು ಮಾಡ್ತಾನ, ಒಳ್ಳೆ ಮೇಲೆ ಮಾಡ್ತಾನ ತಪ್ಪು.
ಏನ್ ಒಳ್ಳೆ ಬೆಳೆ ನಿನ್ ಮ್ಯಾಗೆ ನಂಬಿಕೆ ಇಡೋತ್ ಈಗ ಹುಡುಗಿಗೆ ಒಂಟ್ ಮಾಡಿ ಬೇನ್ ಹತ್ತಿದ್ ನಿನ್ ಮ್ಯಾಗೆ ನಂಬಿಕೆ ಇಡ್ತಾರ, ಹೋಗಿ ಸಾಕಷ್ಟು ಹುಡುಗರು ಕಳಿಸ್ತಾರ ನಡಿ.
ನನ್ ಜೊತೆ ಆಡಾಗ ಇಂಗ್ಲಿಷ್ ಮಾತಾಡ್ದ, ಈಗ ಬಂದಿಲ್ ಕನ್ನಡ ಆಡ್ತಾನ ನೋಡ್.
ಹಂಗ ಹುಡುಗರು ಪಟಸ್ಬೇಕಾ ಡೌ ಮಾಡ್ಬೇಕಾಗ್ತದ ಅವರು ನಿಮ್ಮಂಗ. ನಡಿ ಏ ನಡಿ.
ನಡಿ, ಪೂಜೆ ಐತಿ ನಡಿ.